ನಮಸ್ಕಾರ ಸ್ನೇಹಿತರೆ, Krushi Baduku two double four YouTube ಚಾನಲ್ಗೆ ಸ್ವಾಗತ ಅಂತ ಹೇಳ್ತಾ ಸ್ನೇಹಿತರೆ, ಇವತ್ತಿನ ಒಂದು ಶುಂಠಿ ಮಾರ್ಕೆಟ್ ದರಾನ ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ಎಲ್ರಿಗೂ ಒಂದು ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಅಂತ ಹೇಳ್ಬೋದು. ಸಂಕ್ರಾಂತಿ ಅಂತಂದರೆ ರೈತರಿಗೆ ಒಂಥರ ಖುಷಿ. ಯಾಕಂತಂದರೆ ಈಗಿರುವಂಥ ಶುಂಠಿ ಬೆಲೆನ ನೋಡಿದರೆ ರೈತರಿಗೆ ಒಂದಿಷ್ಟು ಧಮಾಕನೇ ಸ್ಟಾರ್ಟ್ ಆಗಿದೆ ಅಂತ ಹೇಳ್ಬೋದು. ಯಾಕಂದರೆ ದಿಢೀರನೆ ಸ್ವಲ್ಪ ಬೆಲೆ ಏರಿಕೆ ಕಾಣ್ತಾ ಇದೆ ಅಂತ ಹೇಳ್ಬೋದು ಈಗಿನ ಒಂದು ಶುಂಠಿ ಮಾರ್ಕೆಟ್ ದರ. ಹಾಗಾಗಿ ಇವತ್ತಿನ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ಯಾವ್ಯಾವ ಜಿಲ್ಲೆಯಲ್ಲಿ ಎಷ್ಟೆಷ್ಟು ಇವತ್ತಿನ ಒಂದು ಮಾರ್ಕೆಟ್ ದರ ನಡೀತಾ ಇದೆ, ಹಾಗೆ ಶುಂಠಿ ರೇಟ್ ಇದೆ ಅಂತೇಳಿ ಒಂದು ಸಂಪೂರ್ಣವಾಗಿ ತೋರಿಸ್ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ಆದಷ್ಟು ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿ, ವಿಡಿಯೋ ಇಷ್ಟ ಆದರೆ ಖಂಡಿತವಾಗಿ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ, ಹಾಗೆ ಯಾರೆಲ್ಲ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂಥವ್ರು ದಯವಿಟ್ಟು ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಆದಷ್ಟು ವಿಡಿಯೋಗಳನ್ನ ಪೂರ್ತಿಯಾಗಿ ನೋಡಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ಇಂದಿನ ಒಂದು ಹಾವೇರಿ ಮಾರ್ಕೆಟಿನಿಂದ ಆರಂಭ ಮಾಡೋಣ. ಹಾವೇರಿ ಮಾರ್ಕೆಟಲ್ಲಿ ಇವತ್ತು ಪ್ರತಿ ಅರವತ್ತರಿಂದ ಅರವತ್ತೆರಡು ಕೆ ಜಿ ಬ್ಯಾಗಿಗೆ ಎರಡು ಸಾವಿರದ ಐದುನೂರಿಂದ ಎರಡು ಸಾವಿರದ ಒಂಬತ್ತು ರೂಪಾಯಿ ತನಕ ಒಂದು ಹಾವೇರಿ ಮಾರ್ಕೆಟಲ್ಲಿ ಒಂದು ಶುಂಠಿ ಬೆಲೆ ಇದೆ ಅಂತ ಹೇಳ್ಬೋದು. ಹಾಗೆ ಇನ್ನೊಂದು ಮಾರ್ಕೆಟ್ ನೋಡೋದಾದರೆ ಮುಂಡಗೋಡದಲ್ಲಿ ಮುಂಡಗೋಡದಲ್ಲಿ ಅಲ್ಲಿ ಕೂಡ ಇವತ್ತು ಎರಡು ಸಾವಿರದ ಐದುನೂರರಿಂದ ಎರಡು ಸಾವಿರದ ಎಂಟುನೂರ ಐವತ್ತು ಎರಡು ಸಾವಿರದ ಒಂಬತ್ತು ರೂಪಾಯಿ ತನಕನೂ ಒಂದು ಟಾಪ್ ಕ್ವಾಲಿಟಿ ಇರುವಂಥ ಶುಂಠಿ ಪ್ರತಿ ಅರವತ್ತು ಕೆ ಜಿಯಿಂದ ಅರವತ್ತೆರಡು ಕೆ ಜಿ ವಾಷಿಂಗ್ ಶುಂಠಿ ಎರಡು ಸಾವಿರದ ಒಂಬತ್ತು ನೂರವರೆಗೂ ಒಂದು ಬೆಲೆ ಕಾಣ್ತಾ ಇದೆ ಅಂತ ಹೇಳ್ಬೋದು. ಈಗಿನ ಒಂದು ಪ್ರಸ್ತುತ ಒಂದು ಮಾರ್ಕೆಟ್ನು ಎರಡು ಸಾವಿರದ ಒಂಬತ್ತು ನೂರು ರೂಪಾಯಿವರೆಗೂ ಒಂದು ಖರೀದಿ ಆಗ್ತಾಯಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗೆ ಹಾಸನ ಮಾರುಕಟ್ಟೆಯಲ್ಲಿ ನೋಡೋದಾದರೆ ಹಾಸನದಲ್ಲಿ ಪ್ರತಿ ಅರವತ್ತರಿಂದ ಅರವತ್ತೆರಡು ಕೆ ಜಿ ವಾಷಿಂಗ್ ಶುಂಠಿ, ಡ್ರೈ ಆ್ಯಂಡ್ ವಾಷಿಂಗ್ ಶುಂಠಿ ಎರಡು ಸಾವಿರದ ಆರುನೂರು ರೂಪಾಯಿಂದ ಎರಡು ಸಾವಿರದ ಒಂಬತ್ತು ನೂರು ಮೂರು ಸಾವಿರ ರೂಪಾಯಿ ತನಕನೂ ಇವತ್ತಿನ ಒಂದು ಹಾಸನ ಮಾರ್ಕೆಟಲ್ಲಿ ಇವತ್ತಿನ ಒಂದು ಬೆಲೆ ಇದೆ ಅಂತ ಹೇಳ್ಬೋದು. ಆದರೆ ಎರಡು ಸಾವಿರದ ಒಂಬತ್ತು ನೂರು ರೂಪಾಯಿವರೆಗೂ ಇವತ್ತಿನ ಒಂದು ಮಾರ್ಕೆಟಲ್ಲಿ ಖರೀದಿ ಆಗ್ತಾಯಿದೆ ಅಂತ ಹೇಳ್ಬೋದು ಇವತ್ತಿನ ಒಂದು ಹೊಸ ಶುಂಠಿ ದರ. ಹಾಗಾಗಿ ಇನ್ನೊಂದು ಮಾರ್ಕೆಟ್ ನೋಡೋದಾದರೆ ಶಿವಮೊಗ್ಗದಲ್ಲಿ ಅಲ್ಲಿ ಕೂಡ ಇವತ್ತು ಚೆನ್ನಾಗೇ ಒಂದು ರೇಟ್ ಏರಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಅಲ್ಲಿ ಕೂಡ ಇವತ್ತು ಡ್ರೈ ಆ್ಯಂಡ್ ವಾಷಿಂಗ್ ಶುಂಠಿ ಪ್ರತಿ ಅರವತ್ತರಿಂದ ಅರವತ್ತೆರಡು ಕೆ ಜಿ ಬ್ಯಾಗಿಗೆ ಎರಡು ಸಾವಿರದ ಏಳ್ನೂರು ರೂಪಾಯಿಂದ ಎರಡು ಸಾವಿರದ ಒಂಬತ್ತು ರೂಪಾಯಿ ತನಕನೂ ಇವತ್ತಿನ ಒಂದು ಟಾಪ್ ಕ್ವಾಲಿಟಿ ಇರುವಂಥ ಶುಂಠಿ ಒಂದು ಮಾರ್ಕೆಟ್ ನಡೀತಾ ಇದೆ ಅಂತ ಹೇಳ್ಬೋದು. ಎರಡು ಸಾವಿರದ ಒಂಬತ್ತು ರೂಪಾಯಿವರೆಗೂ ಖರೀದಿನೂ ಆಗ್ತಾಯಿದೆ ಅಂತ ಹೇಳ್ಬೋದು ಇವತ್ತಿನ ಒಂದು ಶುಂಠಿ ದರ. ಹಾಗೆ ಪಿರಿಯಾಪಟ್ಟಣ ನೋಡೋದಾದರೆ ಪಿರಿಯಾಪಟ್ಟಣದಲ್ಲಿ ಅಲ್ಲಿ ಎರಡು ಸಾವಿರದ ಆರುನೂರು ರೂಪಾಯಿಂದ ಎರಡು ಸಾವಿರದ ಎಂಟುನೂರು ರೂಪಾಯಿ ತನಕನೂ ಒಂದು ಪಿರಿಯಾಪಟ್ಟಣದಲ್ಲಿ ಒಂದು ಶುಂಠಿ ಖರೀದಿ ಆಗ್ತಾಯಿದೆ ಅಂತ ಹೇಳ್ಬೋದು. ಹಾಗೆ ಬೇಲೂರು ಮಾರುಕಟ್ಟೆ ನೋಡೋದಾದರೆ ಬೇಲೂರಲ್ಲಿ ಎರಡು ಸಾವಿರದ ಐದುನೂರ ಐವತ್ತರಿಂದ ಎರಡು ಸಾವಿರದ ಎಂಟುನೂರ ಐವತ್ತು ರೂಪಾಯಿ ತನಕನೂ ಇವತ್ತಿನ ಒಂದು ಟಾಪ್ ಕ್ವಾಲಿಟಿ ಶುಂಠಿ ಒಂದು ಎರಡು ಸಾವಿರದ ಎಂಟುನೂರ ಐವತ್ತು ರೂಪಾಯಿ ತನಕ ಖರೀದಿ ಆಗ್ತಾಯಿದೆ ಅಂತ ಹೇಳ್ಬೋದು ಇವತ್ತಿನ ಒಂದು ಶುಂಠಿ ದರ. ಹಾಗೆ ಶಿಕಾರಿಪುರ ನೋಡೋದಾದರೆ ಶಿಕಾರಿಪುರದಲ್ಲಿ ಅಲ್ಲಿ ಕೂಡ ಇವತ್ತು ಎರಡು ಸಾವಿರದ ಆರುನೂರರಿಂದ ಎರಡು ಸಾವಿರದ ಎಂಟುನೂರ ಐವತ್ತು, ಎರಡು ಸಾವಿರದ ಒಂಬತ್ತು ರೂಪಾಯಿ ತನಕನೂ ಒಂದು ಟಾಪ್ ಕ್ವಾಲಿಟಿ ಶುಂಠಿ ಇವತ್ತಿನ ಒಂದು ಖರೀದಿ ಆಗ್ತಾಯಿದೆ ಅಂತ ಹೇಳ್ಬೋದು ಇವತ್ತಿನ ಒಂದು ಟಾಪ್ ಕ್ವಾಲಿಟಿ ಶುಂಠಿಗೆ. ಹಾಗೆ ಇನ್ನೊಂದು ಮಾರ್ಕೆಟ್ ನೋಡೋದಾದರೆ ಅದು ಶಿಗ್ಗಾಂವ್ ಮತ್ತು ಹಾಲ್ಗಲ್ಲ, ಅಲ್ಲಿ ಕೂಡ ಇವತ್ತು ಎರಡು ಸಾವಿರದ ಆರುನೂರರಿಂದ ಎರಡು ಸಾವಿರದ ಎಂಟುನೂರ ಐವತ್ತು ರೂಪಾಯಿ ತನಕನೂ ಒಂದು ಟಾಪ್ ಕ್ವಾಲಿಟಿ ಶುಂಠಿ ಇದ್ದರೆ ಎರಡು ಸಾವಿರದ ಎಂಟುನೂರ ಐವತ್ತು ರೂಪಾಯಿ ತನಕನೂ ಖರೀದಿ ಆಗ್ತಾಯಿದೆ ಅಂತ ಹೇಳ್ಬೋದು ಇವತ್ತಿನ ಒಂದು ಶುಂಠಿ ಮಾರ್ಕೆಟ್ ದರ ಅಲ್ಲಿ ಕೂಡ. ಇನ್ನೊಂದು ಹಾವೇರಿ ಮಾರ್ಕೆಟ್ ಸಾರಿ ಕೋಲಾರ ಮಾರ್ಕೆಟ್ ನೋಡೋದಾದರೆ ಕೋಲಾರಲ್ಲಿ ಇವತ್ತು ಎರಡು ಸಾವಿರದ ಆರುನೂರಿಂದ ಎರಡು ಸಾವಿರದ ಎಂಟುನೂರ ಐವತ್ತು, ಎರಡು ಸಾವಿರದ ಒಂಬತ್ತು ರೂಪಾಯಿ ತನಕನೂ ಇವತ್ತಿನ ಒಂದು ಟಾಪ್ ಕ್ವಾಲಿಟಿ ಶುಂಠಿ ಖರೀದಿ ಆಗ್ತಾಯಿದೆ ಅಂತ ಹೇಳ್ಬೋದು. ನೋಡಿ ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಒಂದು ಶುಂಠಿ ಮಾರ್ಕೆಟ್ ಯಾವ್ಯಾವ ಜಿಲ್ಲೆಯಲ್ಲಿ ಎಷ್ಟೆಷ್ಟಿದೆ ಅಂತೇಳಿ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೀನಿ. ಹಾಗಾಗಿ ಎಕ್ಸಾಕ್ಟ್ ನಿಮ್ಮ ಒಂದು ತಾಲೂಕಲ್ಲಿ ಅಥವಾ ನಿಮ್ಮ ಒಂದು ಜಿಲ್ಲೆಯಲ್ಲಿ ಯಾವ ಥರ ಒಂದು ಶುಂಠಿ ರೇಟ್ ಇದೆ ಅಂತ ಕಂಪ್ಲೀಟಾಗಿ ತಿಳಿಸಿ.